ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ದೇವದಾರಿ ಪ್ರದೇಶದಲ್ಲಿ ನಡೆಯುತ್ತಿರುವ ಧರಣಿಯಲ್ಲಿ ಸಮಾಜ ಪರಿವರ್ತನಾ ಸಮುದಾಯದ ಮುಖ್ಯಸ್ಥರಾದ ಎಸ್ಆರ್ ಹಿರೇಮಠ್ ಭಾಗಿಯಾಗಿ ಹೋರಾಟಗಾರರಿಗೆ ಪುಷ್ಟಿ ತುಂಬಿದರು. ಈ ಸಂದರ್ಭದಲ್ಲಿ ಆಶಾ ಕಾರ್ಯಕರ್ತ ಸಂಘಟನೆ ಮುಖ್ಯಸ್ಥರಾದ Nagalakshmi, S P S president M C Haveri, G N Simha, Kadappa, Kaleem ಉಪಸ್ಥಿತರಿದ್ದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಅವರಿಗಷ್ಟೇ ಅದು ನ್ಯಾಯವಾಗಿ ಕಂಡು ಬರೋದಲ್ಲ, ಸುಪ್ರೀಂ ಕೋರ್ಟಿಗೆ ಕಂಡು ಬರಬೇಕು. ಯಾರು ಎಷ್ಟೇ ಪ್ರಭಾವಶಾಲಿ ವ್ಯಕ್ತಿ ಆಗಿರಲಿ, ನಮ್ಮ ದೇಶದ ಕಾಯ್ದೆಗಳನ್ನು, ನಮ್ಮ ಸುಪ್ರೀಂ ಕೋರ್ಟ್ ಆಜ್ಞೆಗಳನ್ನು ಏನೇ ಉಲ್ಲಂಘನೆ ಮಾಡಿದರೂ ಅದನ್ನು ಸ್ಪಷ್ಟವಾಗಿ ತಂದು ಮೂರು ವರ್ಷ, I repeat, ಮೂರು ವರ್ಷ ಕೇವಲ ತನಿಖೆ ಸಲುವಾಗಿ ಗಾಲಿ ಜನಾರ್ದನ್ ಹೋಗಿದ್ದು ಗೊತ್ತಿದೆ. ಅವನ ಸಮಗ್ರ ಕ್ರಿಮಿನಲ್ ಗ್ಯಾಂಗ್ ಹೋಯ್ತು. ಉಳಿದ ಎಮ್ ಎಲ್ ಎಗಳು, ಮಿನಿಸ್ಟರ್ಗಳು ಹೋದರು. ನಾಲ್ಕು ಹಿರಿಯ I A S ಅಧಿಕಾರಿಗಳು, ಇಬ್ಬರು ಅಡಿಷನಲ್ ಚೀಫ್ ಸೆಕ್ರೆಟರಿ ಆಗಿದ್ದರು, ಅವರು ಹೋದರು. I F S ಅಧಿಕಾರಿಗಳು ಹೋದರು. ಎಲ್ಲರೂ ಇದರೊಳಗೆ ಇದಾಗಿದ್ರು, ಪೊಲೀಸ್ ಅಧಿಕಾರಿಗಳು ಹೋಗಿದ್ದಾರೆ. ಅಂದರೆ ನಾವು ಮಾಡುವ ಹೋರಾಟದ ತಳಪಾಯ, ಫೌಂಡೇಶನ್ನು ಇದು ಏನಿದೆ, ನ್ಯಾಯ, ಸತ್ಯ. ನಮ್ಮ ಪದ್ಧತಿ ಅಹಿಂಸಾತ್ಮಕ ಇದೆ. ನಮ್ಮ ಸಂವಿಧಾನದ ಮೂಲ ತತ್ವಗಳೇನಿವೆ, ಸ್ವಾತಂತ್ರ್ಯತೆ, ಸಮಾನತೆ ಮತ್ತು ಬಂಧುತ್ವ, ಇದರ ಆಧಾರದ ಮೇಲೆ ಹೋರಾಟ ಮಾಡ್ತಾ ಇದ್ದೇವೆ. ಸೊ ಈಗ ಯಾರು ಏನೇ ಹೇಳಿದ್ರು ಈ ಚೌಕಟ್ಟು ಬಿಟ್ಟು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ನಾವು ಅದನ್ನು ಮಾಡ್ತಾ ಇರೋದ್ರಿಂದ ನಿಮಗಿದೀಗ ಸ್ಪಷ್ಟವಾಗಿ ಹೇಳಿದರು ಯಾರು, ಶ್ರೀಶೈಲ್ ಅವರು ಏನು ಹೇಳಿದರು, ಇದು ಏನು ಅನ್ನೋದು ಈ ನಿರ್ಣಯವನ್ನು, ಇದು ರೆವೆನ್ಯೂ ಇದೆ, ಅದು ಫಾರೆಸ್ಟ್ ಭೂಮಿ ಇದೆ, ಇದನ್ನು ಮಾಡಬೇಕಾದ್ರೆ ಜಿಲ್ಲಾಧಿಕಾರಿಗಳು ಒಂದು ಸಮಿತಿಯನ್ನು ಮಾಡಿ ಕಳಿಸ್ಬೇಕು. ಅವರೇ ಆ ಉಪ ಸಮಿತಿಯನ್ನು ಮಾಡಿದ್ದಾರೆ, ಅವರೇ ಇಲ್ಲಿಗೆ ಬಂದಿದ್ದಾರೆ, ಅವರೇ ನಿಮಗೆ ಹೇಳ್ತಾರೆ ನೀವು ನಾವು ಅಧಿಕಾರಿಗಳು ಮನ್ಮನೆಯಿಂದ ಬಂದಿದ್ದು, ಮೂಲಭೂತ ಅಧಿಕಾರ ಇವರಂದ್ರೆ ಇಲ್ಲಿ ಇವರಿದ್ದಾರೆ, ರೈತರಿದ್ದಾರೆ, ಅವ್ರ ಉಪಜೀವನ ಇದೆ. ಸೊ ಇವರೆಲ್ಲರಿಗೂ ನ್ಯಾಯ ಆಗುವಂಥ ರೀತಿಯೊಳಗೆ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಅದಕ್ಕೆ ಯಾರು ಏನೇ ಹೇಳ್ತಾರೆ, ನಿಮಗೆ ಯಾವ ಅಧಿಕಾರಿ ಹೇಳಿದಾರೆ ನನಗೆ ಗೊತ್ತಿಲ್ಲ ಅರಣ್ಯ ಅಧಿಕಾರಿಗಳು, ಆದರೆ ನಮಗೂ ಗೊತ್ತಿರುವ ಅರಣ್ಯ ಅಧಿಕಾರಿಗಳು ಎಲ್ಲಿಂದ, principal chief conservator of forest, ಫಾರೆಸ್ಟ್ದ ಮುಖ್ಯಸ್ಥರಿಂದ ಮೊದಲು ಮಾಡಿಕೊಂಡು ರೇಂಜ್ ಫಾರೆಸ್ಟ್ ಆಫೀಸರ್ಸ್ ಎಲ್ಲರವರೆಗೆ ನಮಗೆ ಕೋಆಪರೇಷನ್ ಕೊಟ್ಟಿದ್ದಾರೆ, ಮಾಡಿದ್ದಾರೆ. ನಿನ್ನೆ ಅವರು ಗಿಡ ಕಡಿಲಿಕ್ಕೆ ಬಂದಿದ್ದಾರೆ, ಬಂದಿದ್ದಾರೋ ಇಲ್ಲ?
ಸರ್ವೆ ಮಾಡಕ್ಕೆ.
ಅದಕ್ಕೆ ಅರಣ್ಯ ಭೂಮಿಯೊಳಗೆ ಎಂಟರ್ ಆಗಬೇಕಾದ್ರೆ ಅರಣ್ಯ ಅಧಿಕಾರಿಗಳ ಪರ್ಮಿಷನ್ ಬೇಕು ಬೇಡ? ನಮ್ಮ ಇವರು ಏನು ಶಿವಕುಮಾರ್ ಅವರು ಜನಸಂಗ್ರಾಮ ಪರಿಷತ್ನ ಅಧ್ಯಕ್ಷ ಏನಿದ್ದಾರೆ, ನಮ್ಮ ಗಣಿ ಬಾಧಿತ ಪರಿಸರ ಮತ್ತು ಜನ ಬದುಕಿನ ಪುನಶ್ಚೇತನದ ಏನೊಂದು ಪ್ರಮುಖ ವ್ಯಕ್ತಿ ಇದ್ದಾರೆ, ನಾಗಲಕ್ಷ್ಮಿ ಅವರು ಬಂದಿದ್ದಾರೆ, ನಿಮ್ಮ ಜೊತೆಗೆ ಮಾತಾಡಿದ್ದಾರೆ. ನಮ್ಮೆಲ್ಲರಿಗೂ ಅವರೇನು ಸ್ಪಷ್ಟವಾಗಿ ಹೇಳ್ತಾರೆ ಅಂದರೆ, ಅವರು ಪರ್ಮಿಷನ್ ತಗೊಂಡಿಲ್ಲ ಹೇಳಿದರು ಇಲ್ಲೋ, ಅದು ಅವರು ಅರಣ್ಯಾಧಿಕಾರಿಗಳೇ. ನೀವು ಯಾವ ಅರಣ್ಯಾಧಿಕಾರಿಗಳನ್ನ ಹೇಳ್ತಾ ಇದ್ದಾರೆ, ನಿಮಗೆ ಯಾರು ಹೇಳ್ಯಾರ ಅನ್ನೋದನ್ನು ನೀವು ಅವರು ಏನಾದರೂ ಹೆದರಿಕೆ ಮುಚ್ಚುಮರೆಯಿಂದ ಏನಾದರೂ ಹೇಳಿರ್ಲಿಕ್ಕಂದ್ರೆ ಅದು ಎಲ್ಲರಿಗೂ ಗೊತ್ತಾಗಬೇಕು. ಅವ್ರ ಹೆಸರು ಹೇಳಿ ನೀವು. ಆದರೆ ನಾವು ಇವರೆಲ್ಲರ ಜೊತೆ ಕೆಲಸ ಮಾಡ್ತಾ ಇದ್ದೇವೆ. ಈಗ ಈ ಗಾಲಿ ಜನಾರ್ದನ ರೆಡ್ಡಿನ ಮೈನಿಂಗ್ ಮಾಫಿಯಾದ ಕಿಂಗ್ ಪಿನ್ ಆಗಿ ನಾವನಾಯಿತು, ಇವರೆಲ್ಲರಿಗೂ ಇದು ಮಾಡಿ ಮೊನ್ನೆ ಏಳು ವರ್ಷದ ಕಠಿಣ ಶಿಕ್ಷೆ ಆಗಿದೆ ಹೈದರಾಬಾದ್ ಒಳಗೆ. ಇನ್ನೂ ಹಲವಾರು ಬೆಳಕೆರೆ ಎಲ್ಲ ಇಲ್ಲಿ ನಡೀತಾ ಇದೆ, ಎಲ್ಲದರೊಳಗೂ ಒಂದೇ ಇದೆ. ಸೊ ನನ್ನ ಅಭಿಪ್ರಾಯದೊಳಗೆ ಯಾರೇ ಇರಲಿ, ಎಷ್ಟೇ ಹಣವಂತರಿರಲಿ, ಯಾರೇ ಇರಲಿ, ಕಾಯ್ದೆ ಅವ್ರ ಮೇಲಿದೆ, ಸಂವಿಧಾನ ಅವ್ರ ಮೇಲಿದೆ, ಅದನ್ನೇ ಆಧಾರ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಅದಕ್ಕೆ ಯಾರು ನಿಮ್ಗೆ ಅದನ್ನು ಹೇಳಿದ್ದಾರೆ ಅವ್ರಿಗೆ ಇನ್ನೊಮ್ಮೆ ಈ ಸ್ಟೇಟ್ಮೆಂಟ್ ಹೇಳಿಕೊಂಡು ಏನಾದರೂ ಇದ್ದರೆ ಹೇಳಿ.
ಸರ್, ಒಂದು ಪಾಯಿಂಟ್ ಹೇಳ್ತೀನಿ. ಬಿದ್ರೆ ಬಿಟ್ರೆ ಒಂದು ಪಾಯಿಂಟ್ ಹೇಳ್ತೀನಿ.
ಅದರ ಅನುಭವ ಸಂತ್ರಸ್ತರಾಗಿದ್ದಾರೆ, ಅವ್ರೇನು ನಿಮ್ಮ ಕಳಕಳಿಯಿಂದ ಹೇಳ್ತಾರೆ. ಆ ಅರಣ್ಯ ಅಧಿಕಾರಿ ಹೇಳೋಣ ಅಂತ ನೀವು ಹೇಳಿದ್ರೆ ನನಗೆ ಈ ರೈತ ಹಿಂಗೆ ಹೇಳ್ತಾ ಇದ್ದಾನೆ, ನಿಮ್ದೇನು ಉತ್ತರ ಅಂತ ದಯವಿಟ್ಟು ಕೇಳಿ ಅವರಿಗೆ. ನಾ ಯಾಕೆ ಹೇಳ್ತೇನೆ ಅಂದರೆ, ನಾವೆಲ್ಲರೂ ಈ ದೇಶದ ಪ್ರಜೆಗಳದೇವು, ಯಾರೇ ಆಗಲಿ ಎಲ್ಲರಿಗೂ ಈ ದೇಶದ ಸಂವಿಧಾನ ಕಾಯ್ದೆ ನಾವು ಕಟಿಬದ್ಧರಾಗಿರ್ಬೇಕಾಗ್ತದೆ. ಸೊ ಅದಕ್ಕೆ ಯಾರು ಹೇಳಿದ್ದಾರೆ ಅವರಿಗೆ ಇವರು ಇದು ಮಾಡ್ತಾರಂತ. ಯಾಕಂದರೆ ಎಸ್ ಆರ್ ಹಿರೇಮಠ ಅಂದರೆ ಇಡೀ ಕರ್ನಾಟಕ ಜನತೆ ಬೇರೆಯವ್ರಿಗೆ ಏನು ಮಾಡ್ತಾ ಇದ್ದಾರೆ, ಸುಪ್ರೀಂ ಕೋರ್ಟಿಗೆ ಹೋಗಿ ನ್ಯಾಯ ತಂದವರು ಅಂತ. ಇದು ಯಾವ ಆಧಾರದ ಮೇಲೆ?
ಇಲ್ಲ ಸರ್, ನೀವು.
ಜಸ್ಟಿಸ್ ಸಂತೋಷ್ ಹೆಗಡೆಯವರ ರಿಪೋರ್ಟ್. ಅವ್ರು ಯಾರು? ಸುಪ್ರೀಂ ಕೋರ್ಟ್ದ ನ್ಯಾಯಾಧೀಶರು, ನಮ್ಮ ಉತ್ಕೃಷ್ಟ ಲೋಕಾಯುಕ್ತರು. ಅದನ್ನು ಅಲ್ಲಿ ಅರಿವು ಮಾಡೋರು ಯಾರು? ಪ್ರಶಾಂತ್ ಭೂಷಣ್ ಅವರು. ಒಂದು ಬಿಲ್ಲಿ ತೋಳಾರದೆ ಸಾರ್ವಜನಿಕ ಹಿತಾಸಕ್ತಿಯಿಂದ ಮಾಡ್ತಾ ಇದ್ದಾರೆ. ಸೊ ನಮಗಿರುವಂಥ ಸಂತೋಷ್ ಹೆಗಡೆಯವರು ಹಿಂದಿನ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು, ಲೋಕಾಯುಕ್ತರು, ಅವರೇನು ವರದಿ ಮಾಡಿದರು ಅದನ್ನು ಆಧಾರವಾಗಿಟ್ಟುಕೊಂಡು ಎಲ್ಲ ದಾಖಲೆಗಳನ್ನು ಪ್ರಾಮಾಣಿಕ ಅರಣ್ಯಾಧಿಕಾರಿಗಳು ಎಲ್ಲರೂ ಕೊಟ್ಟದನ್ನು ಕೂಡಿಸಿ ವಿಶ್ಲೇಷಣೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಸ್ಪಷ್ಟವಾಗಿ ತಿಳಿಯುವ ಹಾಗೆ ನಾವು ಅರ್ಜಿ ಹಾಕಿದ್ದೇವೆ. ಅದನ್ನಲ್ಲಿ ಪ್ರಭಾವಶಾಲಿಯಾಗಿ ಪರಿಣಾಮಕಾರಿಯಾಗಿ ಅರ್ಗ್ಯೂ ಮಾಡೋರು ಪ್ರಶಾಂತ್ ಭೂಷಣ್ ಅವರು. ಸೊ ಅದಕ್ಕೆ ನಿಮಗೆ ಯಾರು ಹೇಳ್ತಾರೆ ದಯವಿಟ್ಟು ಅವರಿಗೆ ಈ ಮಾತನ್ನು ನೀವು ಅವರಿಗೂ ಹೇಳಿ, ಅವರು ಕೂಡ ತಿಳ್ಕೊಳ್ಬೇಕು. ಮತ್ತು ಅವರಿಗೆ ಪಗಾರು, ಪರ್ಕ್ಸು, ಪೆನ್ಷನ್ನು ಕೊಡೋದು ಯಾರು? ಈ ದೇಶದ ಜನರು. ನಮ್ಮ ಸಂವಿಧಾನದ ಪ್ರಕಾರ ಅವರೇ ಸಾರ್ವಭೌಮರು. ಅವರಿಗೆ ನ್ಯಾಯ ಮಾಡೋದು ಸಂವಿಧಾನಬದ್ಧವಾಗಿ ನಡೆದವ್ರ ಕರ್ತವ್ಯ ಇದೆ. ಅವರು ಇಂಥ ಹೇಳಿಕೆ ಕೊಟ್ಟರೆ ನನ್ನ ಅಭಿಪ್ರಾಯದೊಳಗೆ ಅದು ಸರಿಯಲ್ಲ ಅಂತ ನನಗನ್ನಿಸ್ತದೆ. ಏನಾದರೂ ಇದ್ದರೆ ಅವ್ರಿಗೆ ಹೋಗಿ ಹೇಳಿ. ನಾನು ಯಾವಾಗಲೂ ಅವ್ರ ಜೊತೆಗೆ ಚರ್ಚೆಗಾಗಿದೆ. ಈ ರಾಜ್ಯದ ಉಪಮುಖ್ಯಮಂತ್ರಿಗೆ ನಾನು ಹೇಳಿದ್ದೇನೆ, ಟಿ ವಿ ಮೇಲೆ ನೀವು ನೆನಪಿರ್ಬೋದು, ಇಷ್ಟೆಲ್ಲ ದಾಖಲಾತಿ ಏನಿದೆ ಈ ದೇಶದೊಳಗೆ ಸಂವಿಧಾನ ಪ್ರಕಾರ ಹೋದರೆ ನೀವು ನಾಗರಿಕ ಸಮಾಜದಲ್ಲಿ ಇರಲಿಕ್ಕೆ ಯೋಗ್ಯರಿಲ್ಲ. ನೀವೆಲ್ಲಿರಬೇಕು? ಜೈಲೊಳಗಿರ್ಬೇಕು.
ಅಂತೂ ಅದಾಗಿದೆ ಕೆಲವು ಮಂದಿಗೆ. ಅವ್ರದ್ದು ಕೂಡ ಕೇಸ್ ನಡೀತಾ ಇದೆ. ಇಬ್ರು ಕಂಪ್ಲೇಂಟ್ ಮಾಡಿದವ್ರನ್ನ ಹೆಂಗೆ ಅವರು ವಾಪಸ್ ತಗೊಳ್ಳಿಕ್ಕೆ ಮಾಡಿದ್ರೆ ಅವರಿಗೆ ಕೇಳಬೇಕು ನೀವು. ನಾವು ಅಲ್ಲಿದ್ದೇವೆ, ಪ್ರಶಾಂತ್ ಭೂಷಣ್ ಅವ್ರು, ನಾವು ಅದನ್ನು ಬಿಡೋದಿಲ್ಲ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಆ ವ್ಯಕ್ತಿ ಈ ವ್ಯಕ್ತಿ ನಮ್ಗೆ ಯಾರ ಬಗ್ಗೆನೂ ವೈರತ್ವ ಇಲ್ಲ. ಆದರೆ ಯಾರೇ ಈ ದೇಶದ ಸಂವಿಧಾನ, ಈ ದೇಶದ ಕಾಯ್ದೆ, ಈ ದೇಶದ ಸಾಮಾನ್ಯ ಜನತೆಗೆ ಅನ್ಯಾಯ ಮಾಡಿದರೆ ನಾವು ಅದನ್ನು ತಡೆಯೋದಿಲ್ಲ. ಅದನ್ನು ಕಾಯ್ದೆಬದ್ಧವಾಗಿ, ವ್ಯವಸ್ಥಿತವಾಗಿ, ನ್ಯಾಯಯುತವಾಗಿ ಹೋರಾಟ ಮಾಡಿ ಕಳೆದ ನಾಲ್ಕೂವರೆ ದಶಕದೊಳಗೆ ನಾವು ಇದನ್ನು ಮಾಡ್ಕೊತ ಬಂದಿದ್ದೇವೆ. ಸೊ ನಮ್ಮ ಇತಿಹಾಸ ನೋಡಿ, ಎಲ್ಲಿ ಏನಾದರೂ ತಪ್ಪಿದರೆ ತಾವು ಪಾಯಿಂಟ್ ಔಟ್ ಮಾಡಿ ಚರ್ಚೆ ಮಾಡೋಣ.
ಇಲ್ಲ ಸರ್. ನಾನು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.